ಹೈನುಗಾರಿಕೆ ರೈತರ ಜೀವನೋಪಾಯಕ್ಕೆ ಆರ್ಥಿಕ ಶಕ್ತಿ ತುಂಬಿದೆ. ಪಶುಗಳ ಆರೋಗ್ಯದ ಬಗ್ಗೆ ಸರ್ಕಾರ ಹೆಚ್ಚು ಕಾಳಜಿ ವಹಿಸಿ ಇಂತಹ ಶಿಬಿರಗಳನ್ನು ಆಯೋಜನೆ ಮಾಡುವ ಮೂಲಕ ಮನುಷ್ಯನ ಆರೋಗ್ಯದಷ್ಟೇ ಪಶುಗಳ ಆರೋಗ್ಯಕ್ಕೂ ಹೆಚ್ಚು ಒತ್ತು ನೀಡುವಂತಹ ಕೆಲಸ ಮಾಡುತ್ತಿದೆ. ಇಂತಹ ಶಿಬಿರಗಳಲ್ಲಿ ಹೆಚ್ಚು ಹೆಚ್ಚು ರೈತರು ಪಾಲ್ಗೊಂಡು ರಾಸುಗಳ ಆರೋಗ್ಯದ ಬಗ್ಗೆ ತಮ್ಮ ಅನುಭವ ಇತರೆ ರೈತರಲ್ಲಿ ಹಂಚಿಕೊಂಡಾಗ ಪಶುಗಳಿಗೆ ಬರುವಂತಹ ರೋಗಗಳನ್ನು ಹೆಚ್ಚು ನಿಯಂತ್ರಿಸಲು ಸಾಧ್ಯವಾಗಲಿದೆ ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಡಾಕ್ಟರ್ ಟಿಬಿ ಜಯಚಂದ್ರ ಹೇಳಿದರು. ಶಿರಾ ತಾಲೂಕಿನ ಕಳ್ಳಂಬೆಳ್ಳ ಹೋಬಳಿಯ ಸಿಬಿ ಅಗ್ರಹಾರದ ದೇವಸ್ಥಾನ ಆವರಣದಲ್ಲಿ ಪಶು ಇಲಾಖೆ ಶನಿವಾರ ಆಯೋಜಿಸಿದ್ದ ಮಿಶ್ರತಳಿ ಹೆಣ್ಣು ಕರುಗಳ ಪ್ರದರ್ಶನ ಮತ್ತು ಬರಡು ರಾಸುಗಳ ಚಿಕಿತ್ಸಾ ಶಿಬಿರ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸರ್ಕಾರ ಹೈನುಗಾರಿಕೆಯನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಹಲವಾರು ಯೋಜನೆಗಳನ್ನು ಘೋಷಿಸಿದ್ದು, ಪಶು ಇಲಾಖೆಯಿಂದ ಮಾಹಿತಿಯನ್ನು ಪಡೆದು ರೈತರು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು.
ಕುಟುಂಬದಿಂದ ಬಂದಿರತಕ್ಕಂಥವನು, ನಾನೊಬ್ಬ ವ್ಯವಸಾಯಗಾರನಾಗಿರ್ತಕ್ಕಂಥವನು. ನನಗೆ ರಾಸುಗಳ ಇದ್ರು ದನಕರುಗಳ ಅವಿನಾಭಾವ ಸಂಬಂಧ ನನಗಿದೆ. ಆದ್ರೆ ಎಲ್ಲ ಒಂದು ಕಡೆಗೆ ನಾನು ಮಂತ್ರಿ ಆದಂತ ಸಂದರ್ಭದಲ್ಲಿ ಏನೆಲ್ಲ ಮಾಡಿದೆ ಅಂತಕ್ಕಂಥದ್ದನ್ನ ಹಿನ್ನೆಲೆಯಲ್ಲಿ ಆರ್ಥಿಕವಾಗಿ ಶಕ್ತಿಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಆಗ್ತಾ ಇದೆ. ಅದು ಆಗಬೇಕು ಅನ್ನೋದ್ರ ಜೊತೆಗೆ ಇವತ್ತು ರಾಸುಗಳನ್ನ ಅದಕ್ಕೆ ಬರ್ತಾ ಇರ್ತಕ್ಕಂಥ ರೋಗಗಳನ್ನು ತಡೆಗಟ್ಟಬೇಕಾದಾಗ ಅದು ವ್ಯಾಪಕವಾದಂತ ಪ್ರಚಾರ ಆಗ್ಬೇಕಾಗ್ತದೆ. ಆ ರೈತರಾಗಿರ್ತಕ್ಕಂಥ ಅನುಭವಗಳನ್ನ ಹಂಚ್ಕೋಬೇಕಾಗ್ತದೆ. ಅದನ್ನೆಲ್ಲ ಈ ತರ ಕಾರ್ಯಕ್ರಮ ಮಾಡ್ಬೇಕಾದಾಗ ರಮೇಶ್ ಮಟ್ಟದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ದೊಡ್ಡ ಮಟ್ಟದಲ್ಲಿ ಮಾಡಿದ್ರೆ ರೈತರು ಅವರವರ ಅನುಭವಗಳನ್ನ ಅವರ ಹಂಚ್ಕೊಳಕ್ ಶುರು ಮಾಡ್ತಾರೆ, ಮತ್ತೆ ಎಲ್ಲದೂ ಕೂಡ ವಿಚಾರ ಗೊತ್ತಾಗ್ತದೆ. ಬಹುಶಃ ಆ ರೀತಿಯಾಗಿ ಮಾಡಿದ್ರೆ ಮಾತ್ರ ಅದು ಇದು ಸಾಧ್ಯ ಆಗ್ತದೆ. ಎಲ್ಲ ಒಂದು ಎರಡು ಪಂಚಾಯತಿನೋ ಮೂರು ಪಂಚಾಯತಿ ಸೇರಿಸಿ ಮಾಡಿದ್ರೆ ಪ್ರಯೋಜನ ಆಗೋದಿಲ್ಲ. ಹೆಚ್ಚು ಪಂಚ ಈ ರೀತಿ ಒಳ್ಳೆ ಶಿಬಿರಗಳನ್ನ ಮಾಡಬೇಕು. ಅದಕ್ಕೆ ಎಲ್ಲರ ಮುಖಂಡರುಗಳ ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಎಲ್ಲರೂ ಬಹಳ ಮುಖ್ಯವಾಗಿ ನಮಗೆ ತುಮಕೂರು ಡೈರಿ ಸದಸ್ಯರಾಗಿರ್ತಕ್ಕಂಥ ಎಸ್ ಆರ್ ಗೌಡರು ಕೂಡ ಇಲ್ಲಿದ್ದಾರೆ. ಅವರು ಉಪಯೋಗಿಸ್ಕೊಂಡು ಇದನ್ನ ನಮ್ಮ ಪಿ ಎಲ್ ಡಿ ಬ್ಯಾಂಕ್ ಗೌಡನು ಕೂಡ ಇಲ್ಲಿದ್ದಾರೆ. ಎಲ್ಲರೂ ಕೂಡ ಸೇರ್ಕೊಂಡು ಈ ಕಾರ್ಯಕ್ರಮವನ್ನ ಅದನ್ನ ದೊಡ್ಡದಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ, ಯಾಕೆಂದ್ರೆ ರೈತರಿಗೆ ಕಸುಬು ಕೊಡ್ತಕ್ಕಂಥದ್ದು ಒಂದು ಒಂದು ಆರ್ಥಿಕ ಶಕ್ತಿ ಕೊಡ್ತಕ್ಕಂಥದ್ದು ಅಂತಂದ್ರೆ ಹೈನುಗಾರಿಕೆ ಮಾತ್ರ. ಹೈನುಗಾರಿಕೆಗೆ ಪ್ರೋತ್ಸಾಹ ಮಾಡ್ತಕ್ಕಂಥ ಅನೇಕ ಕಾರ್ಯಕ್ರಮಗಳಿದ್ದಾವೆ ಸರ್ಕಾರದ ಮಟ್ಟದಲ್ಲಿ. ಆ ಕಾರ್ಯಕ್ರಮಗಳನ್ನೆಲ್ಲದೂ ಕೂಡ ನಿಮಗೆ ತಲುಪುವಂತ ರೀತಿಯಲ್ಲಿ ಮಾಡಬೇಕಾದಾಗ ನೀವು ಈ ರೀತಿಯಾದಂಥ ಶಿಬಿರಗಳನ್ನು ಮಾಡಿ ಜನಗಳಿಗೆ ಉತ್ಸಾಹ ಉತ್ಸಾಹವನ್ನು ತುಂಬಿ ಪ್ರೇ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ಆಗಬೇಕು. ಆಗ ಮಾತ್ರ ಇವತ್ತು ನಾವು ಇದನ್ನೆಲ್ಲದೂ ಕೂಡ ಮಾಡೋಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭ ಕೋರಿ ನಾನು ಎಲ್ಲರೂ ಕೂಡ ಇಲ್ಲಿ ಕೂತಿರ್ತಕ್ಕಂಥವರೆಲ್ಲರೂ ಕೂಡ ಕಾರ್ಯಕ್ರಮದ ಉದ್ದೇಶ, ಸಾಧನೆ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅವರೆಲ್ಲರೂ ಕೂಡ ಮಾತಾಡ್ತಾರೆ. ನೀವು ಅವ್ರ ಜೊತೆಗೆ ಚಿಂತನೆ ಮಾಡಬೇಕು ಅಂತ ಹೇಳಿ ಹೇಳೋದ್ರ ಜೊತೆಗೆ ಇನ್ನು ಇನ್ಯಾವುದೇ ಥರವಾದಂಥ ಸಲಹೆಗಳಿದ್ರೆ ಆ ಸಲಹೆಗಳನ್ನ ಜಾರಿಗೊಳಿಸೋದಕ್ಕೆ ನಾನು ಬದ್ಧನಾಗಿದ್ದೇನೆ. ಈ ಉದ್ಯಮವನ್ನ ಶಕ್ತಿಗೊಳಿಸ್ತಕ್ಕಂಥ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕಾದಾಗ ನಿಮ್ಮೆಲ್ಲರ ಸಲಹೆ ನನಗೆ ಬಹಳ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರಿ ನನ್ನ ಮಾತು.
ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕ ಎಸ್ ಆರ್ ಗೌಡ ಮಾತನಾಡಿ, ರೈತರ ಹಾಲು ಉತ್ಪಾದನೆಗೆ ಆರ್ಥಿಕ ಶಕ್ತಿ ತುಂಬುವ ಉದ್ದೇಶದಿಂದ ತುಮಕೂರು ಹಾಲು ಒಕ್ಕೂಟ ಫೆಬ್ರವರಿ ಹನ್ನೊಂದರಿಂದ ಉತ್ಪಾದಕರ ಪ್ರತಿ ಲೀಟರ್ಗೆ ಎರಡು ರೂಪಾಯಿ ದರವನ್ನು ಹೆಚ್ಚಳ ಮಾಡಿದೆ.
ಇವತ್ತು ಶಿಬಿ ಅಗ್ರಹದಲ್ಲಿ ಹಮ್ಮಿಕೊಂಡಿದ್ವಿ. ಈ ಒಂದು ಕಾರ್ಯಕ್ರಮವನ್ನ ಆ, ಮಾನ್ಯ ಜನಪ್ರಿಯ ಶಾಸಕರಾದ ಟಿ ಬಿ ಜಯಚಂದ್ರ ಸರ್ ಅವರು ನಡೆಸ್ಕೊಡ್ತಾ ಇದ್ದಾರೆ.
ಇದು ಹಾಲು ಉತ್ಪಾದಕರಿಗೆ ಆರ್ಥಿಕ ಶಕ್ತಿ ತುಂಬಲಿದೆ.
ದಯವಿಟ್ಟು ಎಲ್ಲ ಸಾರ್ವಜನಿಕರು ತಮ್ಮ ತಮ್ಮ ಆಸನಗಳಲ್ಲಿ ಆಸನರಾಗಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ.
ಶಿರಾ ತಾಲೂಕಿನಲ್ಲಿ ನೂರ ಮೂವತ್ತು ಹಾಲು ಉತ್ಪಾದಕರ ಸಂಘಗಳಿದ್ದು, ಪ್ರತಿ ತಿಂಗಳು ಹಾಲು ಉತ್ಪಾದಕರಿಗೆ ಹನ್ನೆರಡು ಕೋಟಿ ರೂಪಾಯಿ ಹಣ ಸಂದಾಯ ಮಾಡುತ್ತಿರುವುದು ರೈತ ಕುಟುಂಬಗಳು ಬದುಕಿಗೆ ಭದ್ರತೆ ನೀಡಿದೆ.
ಸುಗಮವಾಗಿ ನಡೆಯಲಿ ಅಂತ ಹೇಳಿ ಮೊದಲಿಗೆ ಪ್ರಾರ್ಥನೆ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ರಾಸುಗಳ ಸಂಖ್ಯೆಯಲ್ಲಿ ಸೀಮೆ ಹಸುಗಳ ಸಂಖ್ಯೆ ಹೆಚ್ಚಾಗಿದ್ದು, ಪಶು ಇಲಾಖೆ ಕೂಡ ಇಂತಹ ರಾಸುಗಳ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ ಉತ್ತಮ ಕಾರ್ಯನಿರ್ವಹಿಸುತ್ತಿದೆ.
ಪ್ರಾರ್ಥನೆ ಮೀರಾ ಮತ್ತು ಮೀರಾ ಡಿಂಪಲ್.
ಹೈನುಗಾರಿಕೆ ಮತ್ತಷ್ಟು ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಶಿರಾ ತಾಲೂಕಿನ ಪ್ರತಿಯೊಂದು ಗ್ರಾಮದಲ್ಲಿಯೂ ಹಾಲು ಉತ್ಪಾದಕರ ಸಂಘ ಸ್ಥಾಪನೆ ಮಾಡಿ ಶಿರಾದಲ್ಲಿ ಕ್ಷೀರ ಕ್ರಾಂತಿ ಮಾಡುವುದೇ ನಮ್ಮ ಗುರಿ ಎಂದರು.
ಒಂದು ವರ್ಷ ಇವತ್ತು ಮೂರು ತಿಂಗಳು ಇವತ್ತು ಒಂದು ಆಡಳಿತಾತ್ಮಕ ಒಂದು ವ್ಯವಸ್ಥೆ ಇರೋದ್ರಿಂದ, ಇವತ್ತು ಒಂದು ಬಾಡಿ ಇರೋದ್ರಿಂದ ಹಲವಾರು ನ್ಯೂನ್ಯತೆಗಳಿಗೆ ನಮ್ಮ ಸಂಘಗಳು ಇವತ್ತು ಸಿಲುಕಿದ್ವು. ಅವೆಲ್ಲವೂ ಕೂಡ ತಪ್ಪಿಸೋದಿಕ್ಕೆ ಈಗಾಗಲೇ ನಾವು ಬಾಡಿ ಬಂದಿದೀವಿ. ಅದರಿಂದ ಹಲವಾರು ಇವತ್ತು ಕಾರ್ಯಕ್ರಮಗಳನ್ನು ಕೂಡ ನಾವು ಜಾರಿ ಮಾಡಿದೀವಿ. ಒಂದನೇ ಹನ್ನೊಂದನೇ ತಾರೀಕಿನ ಬೆಳಗಿನ ಸರ್ತಿಯಿಂದಲೇ ಕೂಡ ನಿಮ್ಮ ಈಗಿನ ಏನು ದರಕ್ಕೆ ಅದಕ್ಕೆ ಮೂವತ್ತೆರಡು ರೂಪಾಯಿ ಎಪ್ಪತ್ತು ಪೈಸೆ ಇವತ್ತು ದರ ಇರಬೇಕು. ನಲವತ್ತೊಂದು ಫ್ಯಾಟ್ ಇಪ್ಪತ್ತೇಳು ಮೂರು ಮೂರರಿಂದ ಮೂರು ಫ್ಯಾಟ್ ಇದ್ರೆ, ನಾಲ್ಕು ಒಂದು ಫ್ಯಾಟ್ ಇದ್ರೆ ಮೂವತ್ತೆರಡು ರೂಪಾಯಿ. ಅದಕ್ಕೆ ಅದಕ್ಕೆ ಎರಡು ರೂಪಾಯಿ ಇನ್ಕ್ಲೂಡ್ ಮಾಡಿ ಈಗ ಹನ್ನೊಂದನೇ ತಾರೀಕಿನ ಬೆಳಗ್ಗೆ ಸಂತೆಯಿಂದ ಪ್ರಾರಂಭ ಆಗುತ್ತೆ. ಅದರಿಂದ ಅದ್ರ ಜೊತೆಯಲ್ಲಿ ಇನ್ನೂ ಕೂಡ ಏನಾದ್ರು ಸರ್ಕಾರ ದರವನ್ನು ಹೆಚ್ಚಿಸ್ಬೇಕು ಎಂಬ ನಿರೀಕ್ಷೆಯಲ್ಲಿ ಈಗಾಗಲೇ ಚರ್ಚೆ ಇವತ್ತು ನಡೀತಾ ಇದೆ. ಆ ಚರ್ಚೆನಲ್ಲಿ ಕೂಡ ದರ ಇವತ್ತು ಜಾಸ್ತಿ ಆದ್ರೆ ನಿಮಗೆ ಮತ್ತೆ ಇನ್ನೊಂದೆರಡು ರೂಪಾಯಿ ಅದಕ್ಕೆ ಹೆಚ್ಚುವರಿ ಆಗ್ತಕ್ಕಂತ ಕೆಲಸ ಆಗ್ತದೆ. ಮತ್ತೆ ಈಗಾಗಲೇ ನಾವು ಆ ಫೀಡು ಇವತ್ತು ನಮ್ಮ ರಾಸುಗಳು ತಿನ್ನಾದಂತ ಮಟ್ಟಿಗೆ ಇವತ್ತು ಫೀಡ್ ಇವತ್ತು ಬರ್ತಾ ಇದೆ. ಅದಕ್ಕೆ ಆ ಫೀಡ್ಗೆ ಏನೇನು ಇವತ್ತು ನಾವು ರಾ ಮೆಟೀರಿಯಲ್ಗಳನ್ನ ಕಡಿಮೆ ಆಗ್ತಾ ಇದೀವಿ, ಆ ರಾ ಮೆಟೀರಿಯಲ್ಗಳನ್ನ ಆ ಅಷ್ಟನ್ನು ಕೂಡ ಕೊಡಬೇಕು ಎಂಬ ತೀರ್ಮಾನವನ್ನು ನಾವು ಕೈಗೊಂಡಿದ್ದೀವಿ. ಅದ್ರ ಜೊತೆಗೆ ಈಗಾಗಲೇ ದರ ಕಮ್ಮಿ ಮಾಡೋದಕ್ಕೆ ನಮ್ ಕೆ ಎಂ ಎಫ್ ಜೊತೆ ಈಗಾಗಲೇ ನಾವು ಆ ಒಂದು ಪತ್ರ ವ್ಯವಹಾರವನ್ನು ಕೂಡ ನಾವು ಮಾಡಿದೀವಿ. ಮತ್ತೆ ಇದ್ರ ಮಧ್ಯದಲ್ಲಿ ಸರ್ಕಾರ ಏನಾದ್ರೂ ಕೂಡ ಎಂಟ್ರಿ ಆಗಿ ಇಲ್ಲ ದರ ಕಡಿಮೆ ಮಾಡ್ಬೇಕು ಅಂತ ಕೆ ಎಂ ಎಫ್ ಏನಾದ್ರೂ ನಿರ್ದೇಶನ ಮಾಡಿದ್ರೆ ಅದು ಕೂಡ ಒಂದು ಕಡಿಮೆ ಆಗ್ಬೋದು. ಈಗಾಗ್ಲೇ ಎಲ್ಲಾ ಕಡೆಯಿಂದಲೂ ಕೂಡ ಒತ್ತಡ ಹೋಗ್ತಾ ಇದೆ. ನಮ್ಮ ರೈತರ ಇವತ್ತು ಜೀವನ ನಡೀತಾ ಇರ್ತಕ್ಕಂಥದ್ದು ಇವತ್ತು ರಾಸುಗಳಿಂದಲೇ ಕೂಡ. ಅಂತ ರಾಸುಗಳಿಗೆ ಇವತ್ತು ಫೀಡನ್ನು ಇವತ್ತು ಬೆಲೆ ಕಡಿಮೆ ಮಾಡ್ಲಿಲ್ಲ ಅಂದ್ರೆ ನಮ್ಮ ರೈತರು ಉಳಿಯೋದಿಕ್ ಸಾಧ್ಯ ಇಲ್ಲ ಎಂಬ ಮಾತನ್ನು ಕೂಡ ನಾವೆಲ್ಲರೂ ಕೂಡ ಚರ್ಚೆ ಮಾಡಿದೀವಿ. ಅದರಿಂದ ಮುಂದಿನ ದಿನಗಳಲ್ಲಿ ನಿಮ್ಗೆ ಅವು ಕೂಡ ಕಡಿಮೆ ಆಗ್ತಕ್ಕಂಥ ಒಂದು ನಿರೀಕ್ಷೆ ಇದೆ. ಅದರಿಂದ ಈ ಒಂದು ಉದ್ಯಮ ಇದು ಕೂಡ ನಮ್ಮೆಲ್ಲರಿಗೂ ಕೂಡ ಆಸುವಕ್ಕಾಗಿ ಬೇಕಾಗಿರ್ತಕ್ಕಂಥದ್ದು. ಈ ಉದ್ಯಮವನ್ನು ಒಂದು ಮಧ್ಯಮ ವರ್ಗ ಇವತ್ತು ಇವತ್ತು ಮಾಡ್ತಾ ಇದೆ. ಯಾಕೆಂದ್ರೆ ನಮ್ಮ ರೈತರಿಗೆ ಈ ಒಂದು ಉದ್ಯಮ ಬಹಳ ಆಶಾದಾಯಕವಾಗಿದೆ, ಒಂದು ಪೂರಕವಾಗ್ತಕ್ಕಂಥ ಒಂದು ಕಸುಬಾಗಿ ಇವತ್ತು ನಿರ್ಮಾಣ ಆಗಿದೆ. ಆ ನಿಟ್ಟಿನಲ್ಲಿ ಇಂಥ ಕಸುಬನ್ನ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮ ರೈತರಿಗೆ ಒಂದ್ ರೀತಿ ವರದಾನವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಆಗಿರೋದ್ರಿಂದ ಅದಕ್ಕೆ ನಮ್ಮ ಏನು ವೈದ್ಯಾಧಿಕಾರಿಗಳ ತಂಡ ನಿಜ ಕೂಡ ಈ ತಾಲೂಕಿನಲ್ಲಿ ವಿಶೇಷವಾಗಿ ಇವತ್ತು ಕೆಲಸ ಮಾಡ್ತಾ ಇದೆ. ನಾನು ಹೇಳ್ತಕ್ಕಂಥದ್ದಲ್ಲ, ಇವತ್ತು ಏನಾದ್ರೂ ಕೂಡ ಇಡೀ ತುಮಕೂರು ಜಿಲ್ಲೆನಲ್ಲಿ ಈ ಒಂದು ಸಿರಾ ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ ಪಶು ವೈದ್ಯಾಧಿಕಾರಿಗಳ ತಂಡ ನಿಖರವಾದಂತಹ ಸಮಯದಲ್ಲಿ ಎಲ್ಲ ಲಸಿಕೆಗಳನ್ನು ಕೂಡ ಹಾಕ್ತದೆ. ಸರ್ಕಾರದ ಪ್ರತಿಯೊಂದು ನಿರ್ದೇಶನವನ್ನು ಕೂಡ ಇವತ್ತು ಪಾಲನೆ ಮಾಡ್ತಾ ಇದೆ. ಆ ಬೇಕಾಗ್ತಕ್ಕಂತ ರಸ್ಮೇವು ಇರ್ತಕ್ಕಂಥದ್ದು, ಬೀಜ ಗೊಬ್ಬರಗಳನ್ನು ಕೊಡ್ತಾ ಇರ್ತಕ್ಕಂಥದ್ದು ಇರ್ಬೋದು, ಸೂಕ್ತ ಸಮಯದಲ್ಲಿ ಚಿಕಿತ್ಸೆಯನ್ನು ಮಾಡ್ತಕ್ಕಂಥದ್ದು ಇರ್ಬೋದು. ನಮ್ಮ ಎಲ್ಲಿ ಇವತ್ತು ವೆಟರ್ನರಿ ಡಾಕ್ಟರ್ ಹೋಗದಂತಹ ಜಾಗಕ್ಕೆಲ್ಲ ಇವ್ರು ಹೋಗಿ ಇವತ್ತು ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ಏನು ಆ ವೆಟರ್ನರಿ ಡಾಕ್ಟರ್ನು ಕೂಡ ಇವ್ರ ಜೊತೆನಲ್ಲಿ ಸೇರ್ಕೊಂಡು ಇವತ್ತು ಒಳ್ಳೆ ರೀತಿಯಲ್ಲಿ ನಮ್ಮ ರಾಸುಗಳಿಗೆ ಚಿಕಿತ್ಸೆಯನ್ನ ಕೊಡೋದ್ರಿಂದ ಇವತ್ತು ರಾಸುಗಳ ಒಂದು ಮರಣ ಪ್ರಮಾಣನೂ ಕೂಡ ಇವತ್ತು ದಿನೇ ದಿನೇ ಇವತ್ತು ಕಡಿಮೆ ಆಗ್ತಾ ಇದೆ. ಕಳೆದ ವರ್ಷಕ್ಕೆ ಈ ಸಂದರ್ಭದಲ್ಲಿ ನಾವು ನೋಡಿದ್ರೆ ಈಗಾಗಲೇ ನಮ್ಮಲ್ಲಿ ಐನೂರು ಚಿಲ್ಲರೆ ಇವತ್ತು ಈ ಒಂದು ದಿನಕ್ಕೆ ನಮ್ಮ ರಾಸುಗಳು ಇವತ್ತು ಮೃತಪಟ್ಟಿರ್ತಕ್ಕಂಥದ್ದು ಒಂದು ಉದಾಹರಣೆ ಇತ್ತು. ಈ ಸಾರಿ ನಾವು ಅಷ್ಟಾಗಿಲ್ಲ, ಇವತ್ತು ಮುನ್ನೂರು ಚಿಲ್ಲರೆ ಇವತ್ತು ನಮ್ಮ ರಾಸುಗಳು ಈ ಈ ಒಂದು ಆ ಡೇಟ್ಗೆ ಇವತ್ತು ಮೃತಪಟ್ಟಿದ್ದಾವೆ. ಇವೆಲ್ಲವೂ ಕೂಡ ನಮ್ಮ ವೈದ್ಯಾಧಿಕಾರಿಗಳ ಒಂದು ಶ್ರಮ, ಅವರ ಒಂದು ಮುತುವರ್ಜಿಯಿಂದ ಇವತ್ತು ಆಗ್ತಾ ಇದೆ. ನಿಜ ಕೂಡ ಈ ಕಾರ್ಯಕ್ರಮ.